Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಯಾವ ವಿಷಯದ ಬಗ್ಗೆಪ್ಪ ಅಂತ ಹೇಳಿದರೆ, ನಿಮ್ಮ ಸ್ಕಿನ್ನು ತುಂಬ ಬ್ಲ್ಯಾಕ್ ಇದೆಯಾ? ಯಾವುದೇ ಕ್ರೀಮ್ ಯೂಸ್ ಮಾಡಿದ್ರು ನಿಮ್ಮ ಸ್ಕಿನ್ ವೈಟ್ ಆಗ್ತಾ ಇಲ್ವಾ? ಹಾಗಾದರೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಾನು ತಿಳಿಸ್ಕೊಡುವಂಥ ಈ ಮನೆ ಮದ್ದನ್ನು ಒಮ್ಮೆ ಟ್ರೈ ಮಾಡಿ. ಈ ಮನೆ ಮದ್ದು ಅಪ್ಲೈ ಮಾಡಿ ಹಾಫ್ ಆನ್ ಅವರ್ಗೆ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಈ ಮನೆ ಮದ್ದು ಯಾವ ಥರ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಮನೆ ಮದ್ದು ಮಾಡಲಿಕ್ಕೆ ನಾನಿಲ್ಲಿ ಫಸ್ಟ್ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ, ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಅಥವಾ ಟೊಮೆಟೊನ ಕಟ್ ಮಾಡಿಕೊಂಡು ತುರ್ಕೊಳ್ಳಿ. ತುರ್ಕೊಂಡು ಅದ್ರ ರಸ ತೊಗೊಬೇಕಾಗತ್ತೆ. ನೆಕ್ಸ್ಟು ನಾನು ಇಲ್ಲಿ ಸೆಕೆಂಡ್ನೇ ಪದಾರ್ಥವಾಗಿ ತೊಗೊಳ್ತಾ ಇರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕಂಪಲ್ಸರಿ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಸೊ ಅದರಿಂದ ಕಡಲೆ ಹಿಟ್ಟು ತೊಗೋಬೇಕಾಗತ್ತೆ ಒಂದು 2 ಸ್ಪೂನು. ನೆಕ್ಸ್ಟು 1 ಸ್ಪೂನು ಆ್ಯಲೋವೆರಾ ಜೆಲ್ ಬೇಕಾಗತ್ತೆ ನಮಗೆ. ಪ್ಯೂರ್ ಆ್ಯಲೋವೆರಾ ಜೆಲ್ ಇದ್ರೂ ಓಕೆ, ಪ್ಯೂರ್ ಇಲ್ಲ ಅಂತ ಹೇಳೋರು ಮಾಮೂಲಿ ನಮಗೆ ಮೆಡಿಕಲ್ಸಲ್ಲೆಲ್ಲ ಸಿಗುತ್ತಲ್ಲ ಆ ಆ್ಯಲೋವೆರಾ ಜೆಲ್ ಇದ್ರೂ ಆಗುತ್ತೆ. ಅದಾದಮೇಲೆ ನಮಗೆ ಬೇಕಾಗಿರೋದು ಟರ್ಮರಿಕ್ ಪೌಡ್ರು. ಟರ್ಮರಿಕ್ ಪೌಡ್ರು ನೀವು ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ, ಅದು ಹಾಕ್ಲಿಕ್ಕೆ ಹೋಗ್ಬೇಡಿ. ಕಸ್ತೂರಿ ಹಳದಿ ಅಂತ ಸಿಗುತ್ತೆ ಗ್ರಾಸರಿ ಶಾಪ್ಸಲ್ಲಿ, ಅದು ತಗೊಳ್ಳಿ. ಲಾಸ್ಟ್ ಒನ್ ಇಲ್ಲಿ ನಾನು 1 ಟೇಬಲ್ ಸ್ಪೂನು ಹಸಿ ಹಾಲು ತೊಗೋತಾ ಇದ್ದೀನಿ. ಬಿಸಿ ಮಾಡಿರೋ ಹಾಲು ತೊಗೊಳಕ್ಕೆ ಹೋಗಬೇಡಿ, ಬಿಸಿ ಮಾಡದೇ ಇಲ್ಲದೆ ಇರೋದು ಹಸಿ ಹಾಲು ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳಿ. ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ, ಒಂದು ಬೌಲ್ ತೊಗೊಂಡು ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರು, ಕಡಲೆ ಹಿಟ್ಟು, ಟೊಮೆಟೊ ರಸ, ಆ್ಯಲೋವೆರಾ ಜೆಲ್ಲು, ಹಾಲು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಎತ್ತಿಡಬೇಕಾಗತ್ತೆ. ಈ ಥರ ಎತ್ತಿಡೋದ್ರಿಂದ ನಮ್ಮ ಫೇಸ್ ಪ್ಯಾಕ್ ಪರ್ಫೆಕ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೀವು ನಿಮ್ಮ ಫೇಸ್ನ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡು ಏನು ಈ ಫೇಸ್ ಪ್ಯಾಕ್ ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅಪ್ಲೈ ಮಾಡಿಕೊಂಡು ಒಂದು 25ರಿಂದ 30 ನಿಮಿಷಗಳ ಕಾಲ ಅದು ನಿಮ್ಮ ಫೇಸಲ್ಲಿ ಡ್ರೈ ಆಗಲಿಕ್ಕೆ ಬಿಡಬೇಕು. ಅದು 30 ನಿಮಿಷ ಆದಮೇಲೆ ನೀವು ಈ ಫೇಸ್ ಪ್ಯಾಕ್ನ ರಿಮೂವ್ ಮಾಡ್ಬೋದು. ಈ ಕ್ರೀಮ್ನ ನೀವು ಕಂಟಿನ್ಯೂ ಆಗಿ ಒಂದು 3 ವೀಕ್ ಮಾಡೋದ್ರಿಂದ ನಿಮಗೆ 100% ರಿಸಲ್ಟ್ ಕಣ್ಮುಂದೆನೇ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಉಪಯೋಗಿಸಿರುವಂಥ ಪದಾರ್ಥಗಳು ಯಾವುದು ಕೆಮಿಕಲ್ ರಹಿತ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿರೋ ಪದಾರ್ಥಗಳನ್ನೇ ಯೂಸ್ ಮಾಡಿರೋದ್ರಿಂದ ನಿಮ್ಮ ಸ್ಕಿನ್ಗೆ ಯಾವುದೇ ಥರ ಎಫೆಕ್ಟ್ ಆಗೋದಿಲ್ಲ. ಈ ಫೇಸ್ ಪ್ಯಾಕ್ ಕ್ರೀಮ್ನ ಆಲ್ ಟೈಪ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಯಾವುದೇ ಥರ ತೊಂದರೆ ಆಗೋದಿಲ್ಲ. ನೋಡ್ಕೊ ಬಂದ್ರಲ್ವ ಎಷ್ಟು ಈಸಿಯಾಗಿ ಮತ್ತು ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನ ನಾವೇ ವೈಟ್ನಿಂಗ್ ಮನೇಲಿ ಮಾಡ್ಕೋಬೋದು ಅಂತ ಹೇಳಿ. ನೀವು ಸಹಿತ ಒಮ್ಮೆ ಟ್ರೈ ಮಾಡಿ, ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. Thank you.